ಇವರು ಹಾಕಿರೋ ಲೆಕ್ಕಾಚಾರದ ಪ್ರಕಾರನೇ ವರ್ಕ್ ಆದ್ರೆ, ಇನ್ಯಾವುದು ಬೇರೆ ಅಡೆತಡೆಗಳು ಬರದೇ ಹೋದ್ರೆ, ನಾಳೆ ಸಂಜೆ ಎಲ್ಲವೂ ಕೂಡ ಸುಸೂತ್ರವಾಗಾದ್ರೆ ಉದ್ಧವ್ ಠಾಕ್ರೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ. Let's wait and watch. Chaiwala ದೇಶದ ಪ್ರಧಾನಿ ಆಗಬಹುದು, ಅದು ಹೆಮ್ಮೆ. ಆದ್ರೆ ಪ್ರಧಾನಿ ಚಾಯ್ವಾಲಾ ಆದ್ರೆ ಅರಗಿಸ್ಕೊಳ್ಳೋದು ಬಹಳ ಕಷ್ಟ. ಹಾಗಂತ ಇಲ್ಲಿ ಯಾರು ಪ್ರಧಾನಿ ಪಟ್ಟದಿಂದ ಇಳಿದು ಬಂದು ಟೀ ಮಾರ್ತಿಲ್ಲ. ಆದ್ರೆ ಇಲ್ಲೊಬ್ರು ಮಹಾನ್ ಸಾಧಕ ಹೊಟ್ಟೆಪಾಡಿಗೋಸ್ಕರ ಚಹಾ ಮಾರ್ತಿದ್ದಾರೆ. ಅವರು ಕಂಡ ಕನಸೆಲ್ಲ ನಮ್ಮ ಜಡ್ಡುಗಟ್ಟಿದ ವ್ಯವಸ್ಥೆಯಿಂದ ನುಚ್ಚು ನೂರಾಗಿದೆ. ವಿಶ್ವದಲ್ಲೇ ಭಾರತದ ಕೀರ್ತಿ ಪತಾಕೆ ಹಾರಿಸಬೇಕಿದ್ದ ಒಬ್ಬ ಸಾಧಕ ಈಗ ಬೀದಿ ಪಾಲಾಗಿದ್ದಾರೆ. ಯಾರವರು, ಏನಾಯ್ತು ಅಂತೀರಾ? ಸ್ಟೋರಿ ನೋಡಿ.
ಹೀಗೆ ಟೀ ಮಾಡ್ತಿರೋ ಇವರು ಸಾಮಾನ್ಯ ಚಾಯ್ ವಾಲಾ ಅನ್ಕೋಬೇಡಿ. ಇವರು ಹಲವು ಮೆಡಲ್ಗಳಿಗೆ ಕೊರಳೊಡ್ಡಿರೋ ಸಾಧಕ. ಈಗ ಜೀವನ ನಿರ್ವಹಣೆ ಮಾಡೋಕೆ ಟೀ ಮಾರಾಟ ಮಾಡ್ತಿದ್ದಾರೆ. ಈ ಟೀ ಸ್ಟಾಲ್ ಅಲ್ಲಿ ತೂಗ್ತಾ ಇರುವ ಮೆಡಲ್ಸ್ ಇವರೇ ಸಾಧನೆ ಮಾಡಿ ಗೆದ್ದಿರೋದು. ಚಹದಂಗಡಿಯ ಹಿಂಬದಿಯಲ್ಲಿರೋ ಫ್ಲೆಕ್ಸ್ ಅಲ್ಲಿ ಕೊರಳಿಗೆ ರಾಶಿ ಮೆಡಲ್ಗಳನ್ನ ಹಾಕೊಂಡಿದಾರಲ್ವಾ, ಇದು ಕೂಡ ಇವರೇ. ಕ್ರೀಡಾ ಪ್ರಪಂಚದ ದುರಂತ ನಾಯಕ, ರಾಷ್ಟ್ರಮಟ್ಟದ ಈಜುಪಟು ಗೋಪಾಲ್ ಪ್ರಸಾದ್ ಯಾದವ್ ಈಗ ಚಾಯ್ ವಾಲಾ.
फिर 88 में गंगा में सुबह 6 बजे हेलते थे तो 1 बजे दिन में निकलते थे, फिर शाम में करते थे। मन में ठान लिए कि हमको 4 गो मेडल लेना है, तो हमको 88 में 4 मेडल मिला, एक फर्स्ट, एक सेकंड, 2 थर्ड।
किस चीज़ में मिला?
स्विमिंग में, तैराकी में, हाँ, स्टेट लेवल पर।
स्टेट लेवल पे? अच्छा।
उसके बाद फिर बंगाल ले जाया गया, नेशनल गेम होता है।
ಕ್ರಿಕೆಟ್ ಲೋಕದಲ್ಲಿ ಮುಳುಗಿರೋ ಈ ದೇಶ ಇತರೆ ಕ್ರೀಡೆಗಳನ್ನ, ಕ್ರೀಡಾಪಟುಗಳನ್ನ ಹೇಗೆ ನಡೆಸ್ಕೊಳ್ಳತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಬಿಹಾರದ ರಾಜಧಾನಿ ಪಾಟ್ನಾದ ಬೀದಿಯಲ್ಲಿರೋ ಈ gopal prasad. ಕುಟುಂಬದ ಹೊಟ್ಟೆ ತುಂಬಿಸಲು national level swimmer Gopal Prasad ಚಹಾ ಮಾಡ್ತಿದ್ದಾರೆ.
देखिए, सवाल ये है कि बहुत जगह हमने अप्लाई किया, कोई सुनने के लिए तैयार नहीं, सब डोनेशन खोजता है। हमारे 2 पुत्र हैं, दोनों स्विमिंग अच्छा करता है लेकिन ढंग से नहीं करता है। कहता कि पापा आपको कुछ व्यवस्था ही नहीं हुआ तो हम लोग क्या करें।
ದೇಶಕ್ಕಾಗಿ ಹೆಸರು ಮಾಡಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನುವ ಗೋಪಾಲ್ ಕನಸು ನಮ್ಮ ವ್ಯವಸ್ಥೆಯ ಅಸಹಕಾರದಿಂದ ನುಚ್ಚು ನೂರಾಗಿದೆ. ಈ ಸಾಧಕನಿಗೆ ಯಾರ ಸಹಾಯವೂ ಸಿಗ್ಲಿಲ್ಲ. ತುಂಬಾ ಕಡೆಗಳಲ್ಲಿ ಮನವಿ ಮಾಡಿದ್ರೂ ಯಾರು ಕೇಳಿಸಿಕೊಳ್ಳಲು ತಯಾರಿಲ್ಲ. ಕೊನೆಗೆ ಕನಸು ಕಾಣೋದನ್ನ ಬಿಟ್ಟು ಬೇರೆ ದಾರಿ ಕಾಣದೆ ಚಹಾ ಮಾರಾಟ ಶುರು ಮಾಡಿದ್ದಾರೆ. Bureau report, News18 Kannada.